ಭಾರತ ದೇಶದಲ್ಲಿ ಗುರುವಿಗೆ ದೇವರ ಸ್ಥಾನದಲ್ಲಿ ಪೂಜಿಸುವ ಸಂಸ್ಕೃತಿ ನಮ್ಮದಾಗಿದೆ. ನಡೆದಾಡುವ ದೇವರಾದ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಗಳ ಬದುಕು ಅತ್ಯಂತ ಸರಳ. ಬಯಲಲ್ಲಿ ಬಯಲಾದ ನಿರ್ಮೋಹಿನಿ ಸಂತ ಇವರು. ದೇಹ ತ್ಯಜಿಸಿದ ಮೇಲೆ ಇವರನ್ನು ಸ್ಮರಣೆ ಮಾಡುವ ಸಂಕಲ್ಪ ಹೊತ್ತ ಇಡೀ ಭಕ್ತರು ನಾಡಿನಾದ್ಯಂತ ವಿಶಿಷ್ಟ, ವಿಶೇಷ, ವಿಭಿನ್ನ ಗುರುವಿನ ಸ್ಮರಣೆ ಮಾಡುವ ಮೂಲಕ ಕೃತಾರ್ಥರಾಗುತ್ತಿದ್ದಾರೆ ಎಂದು ಕಾತ್ರಾಳ್ ಬಾಲಗಾಂವ್ ಆಶ್ರಮ ಅಮೃತಾನಂದ ಮಹಾಸ್ವಾಮಿಗಳು ನುಡಿದರು. ಪಟ್ಟಣದ ಪ್ರತಿಷ್ಠಿತ ಡಿಆರ್ ಶಹಾರ್ ಅವರ ಮನೆಯಲ್ಲಿ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಗುರು ನಮನ ಮಹೋತ್ಸವ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಅವರು ಮಾತನಾಡಿದರು. ಹಾಗಾದ್ರೆ ಬನ್ನಿ ಕೇಳೋಣ ಅವರು ಏನ್ ಹೇಳಿದ್ದಾರೆ ಎಂದು.
ಆ ಪ್ರವಚನದಲ್ಲಿ ಹೂಗಳನ್ನು ಇಡ್ತಿದ್ರು, ಹೂಗಳನ್ನು ತೆಗೆದುಕೊಂಡೇ ಪ್ರವಚನ ಪ್ರಾರಂಭ ಆಗ್ತಿತ್ತು. ಮತ್ತು ನೋಡ್ರಿ, ಆ ಹೂ ಬಳ್ಳಿ ಎಷ್ಟು ಕಷ್ಟಪಟ್ಟು ಆ ಹೂವನ್ನು ತಯಾರು ಮಾಡಿರ್ತದ. ಅವ್ರು ಹೇಳ್ತಿದ್ರು, ಮನುಷ್ಯ ಹೇಗೆ ಬದುಕಬೇಕು ಅಂದ್ರೆ ಒಂದು ಹೂವಿನ ಹಾಗೆ ಬದುಕಬೇಕು ಅಂತ, ಹೂವು ಬಳ್ಳಿಯ ಹಾಗೆ ಬದುಕಬೇಕು ಅಂತ ಹೇಳ್ತಿದ್ರು. ಅದಕ್ಕೆ ಆಯುಷ್ಯ ಸ್ವಲ್ಪ ಅದ, ಆ ಸ್ವಲ್ಪ ಆಯುಷ್ಯದಲ್ಲಿ ತನ್ನ ಜೀವನವನ್ನು ಸಾರ್ಥಕ ಮಾಡಿಕೊಳ್ತದ. ಆದ್ರೆ ನಮಗೆ ದೇವರು 100 ವರ್ಷದ ಆಯುಷ್ಯವನ್ನು ಕೊಟ್ಟಾನ, ನಾವು ಯಾಕೆ ಸುಗಂಧವನ್ನು ಪ್ರಸರಿಸಬಾರದು, ಹೂವಿನ ಹಾಗೆ ಸುಗಂಧಿತರಾಗಿ ಯಾಕೆ ಬದುಕಬಾರದು ಅಂತ ಅವ್ರು ಕೇಳ್ತಿದ್ರು. ಆದ್ದರಿಂದ ಆ ಹೂವುಗಳನ್ನು ಅರ್ಪಿಸುವ ಮುಖಾಂತರ ನಮನಗಳನ್ನು ಸಲ್ಲಿಸುವುದು ಅಂತ ಇದು ಎರಡು ಕಾರ್ಯಕ್ರಮ. 25ನೇ ತಾರೀಕು ಅವತ್ತು ಜಾಗತಿಕ ಆಧ್ಯಾತ್ಮಿಕ ಚಿಂತನೆ. ನಾವು ಭಾರತೀಯ ಆಧ್ಯಾತ್ಮಿಕ ಚಿಂತನೆಯನ್ನೆಲ್ಲ ನಾವು ಕೇಳಿದ್ದೀವಿ. ಅದು ಬುದ್ಧನ ಚಿಂತನೆಗಳಿರಬಹುದು, ಮಹಾವೀರರ ಚಿಂತನೆಗಳಿರಬಹುದು, ಸಂತ ಕಬೀರದಾಸರ ಚಿಂತನೆಗಳಿರಬಹುದು, ಗುರುನಾನಕರ ಚಿಂತನೆಗಳಿರಬಹುದು. ಆದರೆ ಜಾಗತಿಕವಾಗಿಯೂ ಒಂದಿಷ್ಟು ನೋಡೋಣ ಅಂಥೇಳಿ ಜಾಗತಿಕ ಆಧ್ಯಾತ್ಮಿಕ ಚಿಂತನೆಗಳ.
ಶಾಸಕ ಯಶವಂತ ರಾಯಗೌಡ ವಿ ಪಾಟೀಲ್ ಮಾತನಾಡಿ, ನಾಡಿನ ಮುಖ್ಯಮಂತ್ರಿ, ಸಚಿವ ಸಂಪುಟದ ಸದಸ್ಯರು, ರಾಜ್ಯದ ಕೇಂದ್ರದ ಮಂತ್ರಿಗಳು, ನಾಡಿನ ಶರಣ ಸಂತರು, ಮಠಾಧೀಶರು, ಗಣ್ಯಮಾನ್ಯರು, ಸಕಲ ಸದ್ಭಕ್ತರು ಆಗಮಿಸಲಿದ್ದು, ಈ ಒಂದು ಕಾರ್ಯಕ್ರಮ ನ ಭೂತೋ ನ ಭವಿಷ್ಯತಿ ಎನ್ನುವ ವಿಧದಲ್ಲಿ ನಡೆಯುವುದರಿಂದ ತಾಲೂಕಿನ ಹೃದಯವಂತ ಜನರು, ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆಶೀರ್ವಾದ ಪಡೆದು ಕೃತಾರ್ಥರಾಗಬೇಕೆಂದು ಶಾಸಕ ಯಶವಂತರಾಯಗೌಡ ವಿ ಪಾಟೀಲ್ ಮನವಿ ಮಾಡಿದ್ದಾರೆ.
ಜನಾಂಗಕ್ಕೆ ತಲುಪಿಸಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ಅದನ್ನು ಸರ್ಕಾರಗಳಾಗಲಿ ನಾಗರಿಕ ಸಮಾಜ ಆಗಲಿ ಮುಂದಿನ ದಿನಮಾನದಲ್ಲಿ ಮಾಡ್ತದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಹಾಗೆ ಗುರುನಮನ ಕಾರ್ಯಕ್ರಮದಲ್ಲಿ ಭಾಳ ಅರ್ಥಪೂರ್ಣವಾಗಿ ನಾವು ಎಷ್ಟು ಹೇಳಿದೆವು ಅಥವಾ ಇದಕ್ಕಿಂತ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಿಕ್ಕೆ ಏನು ಸಾಧ್ಯತೆ ನಮ್ಮ ಭಾಗದ ಜನ ಮಾಡಲಿ. ಮತ್ತು ಮಹಾರಾಷ್ಟ್ರದಲ್ಲೂ ಸಹಿತ ನಾನು ಬೆಳಗ್ಗೆ ಬರುವಾಗ ಸೋಲಾಪುರ ಜಿಲ್ಲೆಯಲ್ಲೂ ಸಹಿತ ಒಂದು ಮಾಡಲ್ಲ ಮಾಡಬೇಕು, ಮಾಡ್ತೀರಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ, ಈ ಅಮೋಘ ಕಾರ್ಯಕ್ರಮದಲ್ಲಿ ನಮ್ಮ ಭಾಗದ ಜನ ಅನೇಕ ಜನ ಇದರಲ್ಲಿ ತಮ್ಮದೇ ಆದಂಥ ಅನೇಕ ಸೇವೆಗಳನ್ನು ಮಾಡೋರಿದ್ದಾರೆ. ಇವತ್ತು DR Shah ಅಂತವರು ಶಿಕ್ಷಣ ಸಂಸ್ಥೆಯವರು ವೆಹಿಕಲ್ ಅರೇಂಜ್ಮೆಂಟ್ ಮಾಡ್ಬೋದು, ಬೇರೆ ಬೇರೆ ರೀತಿಯಿಂದ ಯಾರ್ಯಾರಿಗೆ ಯಾವ್ಯಾವ ಸಹಾಯ ಮಾಡ್ಲಿಕ್ಕೆ ಸಾಧ್ಯದ. ಸಿದ್ದೇಶ್ವರ ಮಹಾಸ್ವಾಮಿಗಳ ಕಾರ್ಯಕ್ರಮಕ್ಕೆ ಯಾರೂ ಹೇಳಿ ಕೇಳಿ ಮಾಡೋದ್ರಂಗಿಲ್ಲ. ಅದೊಂಥರ ವಿಭಿನ್ನವಾದಂಥ ಸಂಸ್ಕೃತಿ ನಾವೆಲ್ಲ ಅಳವಡಿಸ್ಕೊಂಡು ಬಂದಿದ್ದೀವಿ. ಬೇರೆ ಕಾರ್ಯಕ್ರಮಗಳಿಗೆ ನಾವೆಲ್ಲ ಪ್ರಚಾರ ತಗೋತೀವಿ, ಆದರೆ ಇಲ್ಲಿ ಯಾರೂ ಪ್ರಚಾರದ ಅವಶ್ಯಕತೆ ಇಲ್ಲ. ನಾವು ದೇವರು ಎಷ್ಟು ಶಕ್ತಿ ಕೊಟ್ಟಾರ, ನಾವು ಅವ್ರು ಯಾವ ರೀತಿ
ರಾಮಚಂದ್ರ ಕಾಂಬಳೆ, ಸತ್ಯಂ ನ್ಯೂಸ್, ವಿಜಯಪುರ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.